ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಎಲ್ಲಿಗೆ ಬಂದಿದ್ವಿ ಗೊತ್ತಾ? ಹಾಸನದಲ್ಲಿ ಇರೋವಂಥ ಆರ್ ಸಿ ರೋಡಲ್ಲಿ ನ್ಯೂ ಕಲಾ ದರ್ಶನ ಅನ್ನೋ ಒಂದು ಎಕ್ಸಿಬಿಷನ್ ಕಮ್ ಸೇಲಿಗೆ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗಿ ನೋಡೋಣ ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಏನೆಲ್ಲ ಇದೆ ಅಂತ ಹೇಳಿದ್ರೆ ನೋಡಿ, ಒಳ್ಳೊಳ್ಳೆ ಪಿಂಗಾಣಿ ಐಟಮ್ಸ್ ಇದೆ, ಗ್ಲಾಸ್ಗಳು ಎಲ್ಲ ಇದೆ ನೋಡಿ. ವೆರೈಟೀಸ್ ಆಫ್ ಗ್ಲಾಸ್ಗಳಿದೆ, ಬೌಲ್ಸ್ ಇದೆ, ತುಂಬ ವೆಯ್ಟ್ ಇದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಗೋಲ್ಕ ಕೂಡ ಇದೆ ನೋಡಿ, ಗೋಲ್ಕ ಕೂಡ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಟೆಡ್ಡಿ ಬಿಯರ್, ಒಳ್ಳೊಳ್ಳೆ ವಾಸ್ಗಳು ಕೂಡ ಇದೆ. ಇಲ್ಲಿ ತುಂಬ ಜನ ಕೂಡ ಇದ್ದಾರೆ, ನೋಡ್ಲಿಕ್ಕಂತ ಬಂದಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಬಂದು ಆರ್ ಸಿ ರೋಡಲ್ಲಿರುವಂಥ
ओ मैडम रुको रुको।
ಜನತಾ ಬಜಾರ್,
जनता हॉस्पिटल
ಜನತಾ ಹಾಸ್ಪಿಟಲ್ ಪಕ್ಕ ಜನತಾ ಬಜಾರ್ ಇದು.
बाजार
ಹೇಳಿ, ನೀವೇ ಹೇಳಿ ಅಡ್ರೆಸ್ ಹೇಳಿ.
है।
जनता हॉस्पिटल,
जनता हॉस्पिटल तो है ही है।
ಹ್ಞೂ ಹಾಂ, ನೀವು ಎಲ್ಲಿಂದ ತೊಗೊಂಬಂದು ಇಲ್ಲಿ ಸೇಲ್ ಮಾಡ್ತಾ ಇರೋದು?
न्यू कला दर्शन।
ನೀವು ಎಲ್ಲಿಯವರು? ಕನ್ನಡ ಬರುತ್ತಾ?
ಸ್ವಲ್ಪ
ಎಲ್ಲಿಯವರು ನೀವು?
ಸ್ವಲ್ಪ ಸ್ವಲ್ಪ
रुक रे।
ಎಲ್ಲಿ?
मैं U P, Uttar Pradesh.
U P Agra.
Uttar Pradesh.
Madam block बना दे ब्लॉक।
ಟೂ ಫಿಫ್ಟಿನಾ?
Okay thank you. अच्छा
ನೋಡಿ, ಉಪ್ಪಿನಕಾಯಿ ಮತ್ತು ತುಪ್ಪದ ಜಾಡಿಗಳು ಕೂಡ ಇದೆ, ಸಣ್ಣ ಸಣ್ಣದು ಕೂಡ ಇದೆ ಮತ್ತು ದೊಡ್ಡದು ಕೂಡ ಇದೆ ನೋಡಿ. ಜಾಡಿಗಳು ತುಂಬ ಚೆನ್ನಾಗಿದೆ. ಸರ್, ಇದೆಲ್ಲ ಏನು ರೇಟು?
Four hundred ಕಮ್ಮಿ ಆಗುತ್ತೆ.
ಫೋರ್ ಹಂಡ್ರೆಡಾ? ಕೊಡೋದೇ ಅಷ್ಟೇನಾ? ಅದಕ್ಕಿಂತ ಕಡಿಮೆಗಿಲ್ಲ?
ಕೊಡೋದೆ three hundred, four three fifty, customer three hundred, three fifty, ಬೇರೆ ಬೇರೆ ಕ್ವಾಲಿಟಿ.
Three hundred. ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ಕಡಿಮೆ ಮಾಡಿಕೊಡ್ತೀರಾ?
ಹಾಂ, ಕಮ್ಮಿ ಮಾಡಿ.
ನೋಡಿ, ಇಲ್ಲೂ ಕೂಡ ಇದು ಒಂದು ಒಡೆದೋಗಿದೆ ನೋಡಿ, ಚೆನ್ನಾಗಿದೆ. ಅವಾಗ ಹಿಂದೆ ಸಿಗ್ತಾ ಇದ್ವು ಇವು, ಇವಾಗ ನೋಡಿ ತುಂಬ ಚೆನ್ನಾಗಿದೆ ಕಣ್ರಿ.
सामने दैनिक
ನೋಡಿ, ವಾಸ್ಗಳು ಅಷ್ಟೇನೆ ತುಂಬ ಚೆನ್ನಾಗಿದೆ ವಾಸ್ಗಳು ಕೂಡ. ನೋಡಿ ಇಲ್ಲಿ ನೋಡ್ತಾ ಇದ್ದಾರೆ ಕಸ್ಟಮರ್ಸು. ಬನ್ನಿ ಇನ್ನೂ ಒಳಗಡೆ ಹೋಗಿ ಇನ್ನೂ ಏನೆಲ್ಲ ಇದೆ ಅಂತ ನೋಡೋಣ. ನೋಡಿ, ಇಲ್ಲೆಲ್ಲ ಮರದ ಐಟಮ್ ಇದೆ.
ಇಲ್ಲಿ ಎಲ್ಲ ಬುಕ್ಸ್ ಇಟ್ಕೊಂಡು ದೇವ್ರದ್ದು ಓದೋಂಥದ್ದು ನೋಡಿ. ಇದು ಉದ್ಬತ್ತಿ ಸಿಕ್ಸೋಂಥದ್ದು. ಇದೆಲ್ಲ ಮರದ ಐಟಮು, ತುಂಬ ಚೆನ್ನಾಗಿದೆ ನೋಡಿ. ನೋಡಿ ನೋಡಿ ಬ್ಯಾಂಗಲ್ ಸ್ಟೋರ್ ಐಟಮ್ ಕೂಡ ಇದೆ. ಸರ್ ವ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ. ಬ್ಯಾಂಗಲ್ ಸ್ಟೋರ್ ಐಟಮ್ ಕೂಡ ಇದೆ ನೋಡಿ. ನೋಡಿ ಜ್ಯುವೆಲರೀಸ್ ಕೂಡ ಸಿಗ್ತಾ ಇದೆ. ಎಕ್ಸಿಬಿಷನ್ ಕಮ್ ಸೇಲ್ ಇದು. ಚಿಕ್ಕ ಚಿಕ್ಕ ಮಕ್ಕಳ ಬಟ್ಟೆ ಕೂಡ ಸಿಗುತ್ತೆ ಇಲ್ಲಿ ನೋಡಿ. ಇಲ್ಲಿ ಜೆಂಟ್ಸ್ ಬಟ್ಟೆಗಳು ಕೂಡ ಇದೆ. ಈ ಸೈಡು ಲೇಡೀಸ್ ಬಟ್ಟೆಗಳು ನೋಡಿ, ಕುರ್ತೀಸು. ನಾನೇನು ರೇಟ್ ಏನು ಕೇಳ್ತಾ ಇಲ್ಲ. ದೊಡ್ಡ ಸೇಲ್ ಇದು.
एड्रेस दिखा दो मैडम।
ಹಾ ಸರ್,
यस मैम।
ವಿಡಿಯೋ ನೋಡಿ. ಇಲ್ಲಿ ಬ್ಯಾಂಗಲ್ ಸ್ಟೋರ್ ಐಟಮ್ ಕೂಡ ನೋಡಿ. ಬ್ಯಾ ಬರೀ ಬ್ಯಾಂಗಲ್ಸ್ ಇದೆ ನೋಡಿ ಇಲ್ಲಿ, ಮೆಟಲ್ ಬ್ಯಾಂಗಲ್ಸು ನೋಡಿ. ಒಳ್ಳೆ ಕಲೆಕ್ಷನ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಬೆಡ್ ಸ್ಪ್ರೆಡ್ಗಳು ಕೂಡ ಸಿಗುತ್ತೆ ನೋಡಿ. ಫುಟ್ವೇರ್ಸು ಫುಟ್ವೇರ್ ಕೂಡ ಸಿಗುತ್ತೆ ನೋಡಿ. ಫುಟ್ವೇರ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ವೆರೈಟಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ
उससे भी बेटर क्वालिटी चाहिए तो ये फाइव फिफ्टी, ये अच्छा क्वालिटी आता है, धप्पा क्वालिटी आता है, चीज़ बढ़िया आता है।
ನೋಡಿ.
One bottle two hundred, two bottle three hundred.
Perfume ಆಫರಲ್ಲಿದೆ.
Hmm. Any one you take.
Buy one get one buy oh okay okay
No buy one get one. One two hundred, two three hundred. That's it.
okay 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 hundred percent offer, ten percent hundred ಪರ್ಸೆಂಟಾ?
Always same price. No percentage. Sweet and short.
ಹಾಂ ಓಕೆ ಓಕೆ. ಇಲ್ಲಿ ನೋಡಿ ಏನೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಅವರು ಕೊಡ್ತಾ ಇದ್ದಾರೆ ಟೇಸ್ಟ್ ಮಾಡಿ ಅಂತ.
Thank you.
Mostly
ಹ್ಞೂ ನೋಡಿ ಎಷ್ಟು ವೆರೈಟಿ ಇದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಏನು ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ಹೆಸರುಗಳನ್ನು ಹಾಕಿದ್ದಾರೆ ಅದ್ರದ್ದು.
ये वाला बताया
ಸೋಂಪು ಮತ್ತು ಇದೆಲ್ಲ ಏನು ಅಂತ ನನಗೆ ಗೊತ್ತಿಲ್ಲ.
मुलेट।
ಹ್ಞೂ ಇಲ್ಲೆಲ್ಲ ಸ್ಪೆಕ್ಸುಗಳು, ಕ್ಯಾಪ್ಸ್ ಇದೆ, ಒಳ್ಳೊಳ್ಳೆ ಕ್ಯಾಪ್ಸು ನೋಡಿ. ಇದೆಲ್ಲ ಸ್ನ್ಯಾಕ್ಸು, ವೆರೈಟೀಸ್ ಆಫ್ ಸ್ನ್ಯಾಕ್ಸ್ ಇದೆ ನೋಡಿ. ಒಮ್ಮೆ ಭೇಟಿ ಕೊಡಿ ಹಾಸನದಲ್ಲಿರೋಂಥ ಆರ್ ಸಿ ರೋಡಲ್ಲಿ ಜನತಾ ಹಾಸ್ಪಿಟಲ್ ಪಕ್ಕ ಈ ಎಕ್ಸಿಬಿಷನ್ ಇರೋದು. ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಸ್ನ್ಯಾಕ್ಸು ನೋಡಿ. ಈ ಸರಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ವೆರೈಟೀಸ್ ಆಫ್ ಕೇರಳ ಹಲ್ವಾ ಇದೆ ನೋಡಿ. ಸರ್ ಇದೇನು ಇದೇನು ರೇಟ್ ಇದು ಈ ಹಲ್ವಾ? ನೋಡಿ ಅವರು ಟೇಸ್ಟ್ ಮಾಡೋಕೆ ಕೂಡ ಕೊಡ್ತಾ ಇದ್ದಾರೆ.
आइए मैडम, टेस्ट कीजिए जी। देखिए स्पेशल है।
ಏನು ರೇಟು ಸರ್ ಇದು? kilo
One fifty आएगा, आधा के जी लेंगे टू फिफ्टी आएगा, हाफ के जी।
ಟೂ ಫಿಫ್ಟಿ. ನೋಡಿ ಇದು ಟೂ ಫಿಫ್ಟಿ ಅಂತೆ. ಎಲ್ಲ ರೀತಿಯದ್ದು ಇದೆ ಇದರೊಳಗಡೆ. ಕೇರಳ ಹಲ್ವಾ ಅವ್ರು ಕೊಟ್ಟಿದ್ದು ಚೆನ್ನಾಗಿತ್ತು, ನಾನು ಟೇಸ್ಟ್ ಕೂಡ ಮಾಡಿದೆ.
एक बॉक्स
ನಾನೊಂದು ಬಾಕ್ಸ್ ಕೂಡ ತಗೊಂಡೆ. ನೋಡಿ ಎಷ್ಟು ವೆರೈಟಿ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ಕಡೆ ಅಯ್ಯಪ್ಪ ಸ್ವಾಮಿಗೆ ಹೋದಾಗ ಮಾತ್ರ ಕೇರಳ ಪರ ಕೇರಳ ಹಲ್ವಾ ಸಿಗೋದು. ನೋಡಿ ಇಲ್ಲಿ ಬಂದು ಸೇಲ್ ಮಾಡ್ತಾ ಇದ್ದಾರೆ. ಎಲ್ಲ ಡ್ರೈ ಫ್ರೂಟ್ಸ್ ಕೂಡ ಹಾಕಿದ್ದಾರೆ. ನೋಡೋಕ್ಕೇನೆ ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾನೇ ಖುಷಿ ಆಯಿತು ಹೋಗಿದ್ದು. ಹಾಗಾಗಿ ನಾನು ಕೂಡ ಒಂದು ಬಾಕ್ಸ್ ತಗೊಂಡೆ. ಅದೆಷ್ಟು ಗ್ರಾಮ್ ಇದೆ ಸರ್ ಅದು? ಅದೆಷ್ಟು ಗ್ರಾಮ್ ಇದೆ
कितने का है ये? टू फिफ्टी का आएगा, five hundred gram. Full dry fruit आएगा ये, काजू पिस्ता अंजीर के साथ में आएगा, फुल ड्राई फ्रूट से तैयार किया गया।
ನೋಡಿ. ನಾನು ಅದನ್ನು ಕ್ಯಾನ್ಸಲ್ ಮಾಡಿ ಇದು ಫುಲ್ ಒಂದು ಕೆ ಇದು ಒಂದು ಫುಲ್ ಕೆ ಜಿ ತಗೊಂಡೆ.
हाँ,
ಎಷ್ಟು ಸರ್ ಇದು Kilo?
four fifty.
Four fifty.
Mango का देखना है।
ಎಲ್ಲ ವೆರೈಟಿ ಇದೆ ಕಣ್ರಿ ನೋಡಿ. ಫೋನಿಗೆ ಹಾಕಂತಹ ಕ್ಯಾಪ್ಸ್ಗಳು ಕೂಡ ಇದೆ ನೋಡಿ.
ಆಕ್ಸೆಸರೀಸ್, ಫೋನ್ ಆಕ್ಸೆಸರೀಸ್, ಮಕ್ಕಳ ಆಟ ಸಾಮಾನು ಕೂಡ ಇದೆ. ಪಾತ್ರೆಗಳು, ಸ್ಲಿಪ್ಪರ್ಸು. ಹೋಗಿದ್ದು ಸಂಜೆ ಆಗಿದ್ರಿಂದ ಕಸ್ಟಮರ್ಸ್ ಕೂಡ ಇದ್ದರು ನೋಡಿ. ವೆರೈಟೀಸ್ ಆಫ್ ಚಿಪ್ಸ್ಗಳು ನೋಡಿ.
टेस्ट करते हो, टेस्ट दिखा दे।
ಇದೆಷ್ಟು?
निकाल के जी नौ रुपये।
ಕಾಲು ಕೆ ಜಿ ನೂರು. ಇದೇನಿದು ಚಿಪ್ಸ್? ಯಾವ್ದ್ರದ್ದು ಇದು?
ಇದು ಪೊಟ್ಯಾಟೊ ಮಸಾಲ.
ಪೊಟ್ಯಾಟೊ ಚಿಪ್ಸ್. ಹಪ್ಳ
बोलो बेटा, देख लो कुछ एल टू बेस्ट फैंसी बेस्ट।
ಮಾಡ್ಲಾ? ವಿಡಿಯೋ ಮಾಡ್ತಿದ್ದೀನಿ, ಒಂದು ನಿಮಿಷ. ನೋಡಿ, ವ್ಯಾನಿಟಿ ಬ್ಯಾಗ್ಗಳು ಕೂಡ ಇದೆ. ವೆರೈಟೀಸ್ ಆಫ್ ವ್ಯಾನಿಟಿ ಬ್ಯಾಗ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಒಂದು ನಿಮಿಷ ಒಂದು ನಿಮಿಷ ನೋಡಿ, ವೆರೈಟೀಸ್ ಆಫ್ ಉಪ್ಪಿನಕಾಯಿ. ಇದು ನೆಲ್ಲಿಕಾಯಿ ಉಪ್ಪಿನಕಾಯಿ, ಬೆಟ್ಟದ ನೆಲ್ಲಿಕಾಯಿ
ಅದೇ ನೋಡಿ.
ನೋಡಿ. ಇದು ಅದು ಕಟ್ ಮ್ಯಾಂಗೋ ಪಿಕಲ್ ಅನ್ಸುತ್ತೆ. ಬೆಳ್ಳುಳ್ಳಿ ಉಪ್ಪಿನಕಾಯಿ ನೋಡಿ, ಎಷ್ಟು ವೆರೈಟಿ ಉಪ್ಪಿನಕಾಯಿ ಇದೆ ಅಂತ ಹೇಳ್ಬಿಟ್ಟು. ಇದು ಅಮಟೆಕಾಯಿ ಅಂತಾರಲ್ಲ, ಅದು ಉಪ್ಪಿನಕಾಯಿ. ಎರಳಿಕಾಯಿ ಉಪ್ಪಿನಕಾಯಿ. ನನ್ಗೆ ಕೆಲವು ಮಾತ್ರ ಗೊತ್ತಿದೆ ಇಲ್ಲಿ ಉಪ್ಪಿನಕಾಯಿಗಳು, ಇನ್ನು ಕೆಲವು ನನಗೆ ಗೊತ್ತಿಲ್ಲ. ಬಟ್ ಉಪ್ಪಿನಕಾಯಿ ವೆರೈಟಿ ವೆರೈಟಿ ಉಪ್ಪಿನಕಾಯಿ ಇದೆ.
ಇಲ್ಲ ಮೇಡಮ್.
ನಿಮಿಷ ಹ್ಞೂ ನೋಡಿ, ಈ ಚಪಾತಿ ಮಣೆ ಹೇಗಿದೆ ಅಂತ ಹೇಳ್ಬಿಟ್ಟು. ಚಪಾತಿ ಮಣೆ ನೋಡಿ ಹೇಗಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಇದೆಲ್ಲ ಮರದ ಐಟಮ್ಗಳು, ಏನೋ ಗೊತ್ತಿಲ್ಲ. ಇದೆಲ್ಲ ಶೋ ಪೀಸ್ ಅನ್ಸುತ್ತೆ ನೋಡಿ. ಮರದ ಕೈಗಳು ನೋಡಿ, ಎಲ್ಲ ಬ್ಯಾಂಗಲ್ ಸ್ಟೋರ್ ಐಟಮ್ ಕೂಡ ಇದೆ. ಇದು ಎಲ್ಲಿರೋದು ಅಂತ ಗೊತ್ತಾಯ್ತಲ್ಲ. ಇದೆಲ್ಲ ಫಿಕ್ಸ್ಡ್ ರೇಟ್ ಅಂತೆ. ಇದೆಲ್ಲ ಟೆನ್ ರುಪೀಸು. ಫೈನಲಿ ಎಲ್ಲವನ್ನ ನೋಡ್ಕೊಂಡು ನಾನು ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಬಂದೆ ನೋಡಿ. ಎಲ್ಲ ಇಯರಿಂಗ್ಸು ಎಷ್ಟು ಚೆನ್ನಾಗಿದೆ ಅಂತ, varieties of earrings, nail polishes ಇಂಥದ್ದು ಇಲ್ಲ ಅನ್ನೋಂಗಿಲ್ಲ, ಎಲ್ಲದೂ ಇದೆ. ತುಂಬ ಚೆನ್ನಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching. Bye.